Hello friends, D Boss ಅವರ ಕ್ರೇಜ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಇದೆ. ಇವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಅದರ ಕ್ರೇಜ್ ಕ್ರಿಯೇಟ್ ಆಗುತ್ತೆ ಹಾಗೂ ಹೊಸ ಹೊಸ ದಾಖಲೆಗಳು ಸೃಷ್ಟಿಯಾಗ್ತವೆ. ಇವರ ಸಿನಿಮಾಗಳ ದಾಖಲೆಯನ್ನು ಮುರಿಯಲು ಇವರ ಸಿನಿಮಾಗಳೇ ಬರಬೇಕಾಗುತ್ತೆ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇವರ ನೇರ ನುಡಿ ಹಾಗೂ ಆಟಿಟ್ಯೂಡ್ ಅಂದರೆ ಇವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಯಾವುದೇ ಕಾರಣಕ್ಕೂ ಕೂಡ ಡಿ ಬಾಸ್ನ ಅವರ ಅಭಿಮಾನಿಗಳು ಬಿಟ್ಟುಕೊಡಲ್ಲ. ಪೌರಾಣಿಕ ಪಾತ್ರ ಇರಲಿ ಅಥವಾ ಮಾಸ್ ಪಾತ್ರ ಇರಲಿ, ಎಲ್ಲದರಲ್ಲೂ ದರ್ಶನ್ ಅವರು ಖಡಕ್ಕಾಗಿ ಕಾಣಿಸಿಕೊಳ್ಳುತ್ತಾರೆ ಹಾಗೂ ರಾಜನಂತೆ ಮಿಂಚುತ್ತಾರೆ. ಇವರ ಕ್ರೇಜನ್ನು ಬೀಟ್ ಮಾಡುವ ಇನ್ನೊಬ್ಬ ನಟ ಹುಟ್ಟಿಯೇ ಇಲ್ಲ ಅಂತ ಹೇಳ್ಬೋದು. ಕೇವಲ ಸಾಮಾನ್ಯ ಜನರಷ್ಟೇ ಅಲ್ಲ, ದೊಡ್ಡ ದೊಡ್ಡ ಹೀರೋಗಳಿಗೂ ಕೂಡ D Boss ಅಂದರೆ ಬಹಳನೇ ಇಷ್ಟ. ಇಡೀ ಕರ್ನಾಟಕ ಇಂಡಸ್ಟ್ರಿಯಲ್ಲಿ ಎಲ್ಲ ನಟರು ಇವರನ್ನು ಇಷ್ಟಪಡ್ತಾರೆ. ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ರವಿಚಂದ್ರನ್ ಅವರು ಕೂಡ D Boss ಅವರ ಬಗ್ಗೆ ಮಾತಾಡ್ತಾರೆ ಹಾಗೂ ದರ್ಶನ್ ನನ್ನ ಮಗ ಇದ್ದಂತೆ ಎಂಬ ಮಾತನ್ನ ಹೇಳ್ತಾರೆ. ಅದಷ್ಟೇ ಅಲ್ಲ, ನನ್ನ ಮಗ ದರ್ಶನ್ ಕಾಲಿಟ್ರೆ ಆರ್ ಸಿ ಬಿಗಿಂತ ಹೆಚ್ಚು ಅಭಿಮಾನಿಗಳು ಸೇರ್ತಾರೆ ಅಂತ ರವಿಚಂದ್ರನ್ ಅವರು ಡೈರೆಕ್ಟಾಗಿ ಹೇಳಿಬಿಟ್ರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು ರವಿಚಂದ್ರನ್ ಅವರಿಗೂ ಕೂಡ D Boss ಅವರ ಕ್ರೇಜ್ ಬಗ್ಗೆ ಗೊತ್ತಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.